ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ಪ್ರೊಟೆಸ್ಟ್. ಈ ಕೂಡಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಆಗ್ರಹ. ಶಾಸಕ ಮುನಿರತ್ನ ನಾಯ್ಡು ಪ್ರತಿಕೃತಿ ದಹನ ಮಾಡೋದ್ರ ಮುಖೇನ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರ ಶಾಸಕ ಮುನಿರತ್ನ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ದಲಿತ ಪರ ಮುಖಂಡರು. ತಾಲೂಕು ಕಚೇರಿವರೆಗೆ ಬಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಅಹಿಂದ ಸಮಿತಿ.
ಮುನಿರತ್ನಂ ನಾಯ್ಡುಗೆ ಏನು ಇವತ್ತು ನಮ್ಮ ಜಾತಿನ ಕೆಟ್ಟದಾಗಿ ಬೈದಿರುವಂತ ಈ ಫೋರ್ ಟ್ವೆಂಟಿ
ವಿರೋಧಿ ಮುನಿರತ್ನಂ ನಾಯ್ಡುಗೆ, ಟ್ವೆಂಟಿ ಮುನಿರತ್ನಂ ನಾಯ್ಡುಗೆ, ಬಿಜೆಪಿ ಬಂಧಿಸಿ ಬಂಧಿಸಿ ಗಡಿಪಾರು ಮಾಡಬೇಕು, ಸ್ಥಾನದಿಂದ ಅಮಾನತುಗೊಳಿಸಬೇಕು, ಅಮಾನತುಗೊಳಿಸಬೇಕು ಶಾಸಕ ಸ್ಥಾನದಿಂದ, ಶಾಸಕ ಸ್ಥಾನದಿಂದ. बोलो प्यार से बोलो, जोर से बोलो, प्यार से बोलो, जोर से बोलो, प्यार से बोलो, जिंदाबाद जिंदाबाद जिंदाबाद। ಮುನಿರತ್ನಂ ನಾಯ್ಡುಗೆ ಧಿಕ್ಕಾರ.
ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ವತಿಯಿಂದ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತಿನ ದಿನ ಮುನಿರತ್ನಂ ನಾಯ್ಡು ಆರ್ ಆರ್ ನಗರದ ಶಾಸಕರ ಒಂದು ಭೂತ ದಹನ ಕೂಡ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಮಾಡಿದ್ದೀವಿ. ಮತ್ತು ಈಗ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನೇಕ ಜನ ಸೇರಿ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಏನು ಈ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ದಲಿತ ವಿರೋಧಿ ಮತ್ತು ಮಹಿಳೆಯರ ವಿರೋಧಿ, ಗುತ್ತಿಗೆದಾರರ ವಿರೋಧಿ ಆಗಿರ್ತಕ್ಕಂಥ ಭ್ರಷ್ಟ ಬಿಜೆಪಿ ಶಾಸಕರಾದಂತ ಮುನಿರತ್ನಂ ನಾಯ್ಡು ಅವರನ್ನ ಇವತ್ತಿನ ದಿನ ಕೂಡ ಒಂದು ತ್ರೀ ಸೆವೆಂಟಿ ಸಿಕ್ಸ್ ಆಕ್ಟ್ ನಲ್ಲಿ ಒಬ್ಬ ಮಹಿಳೆ ದೂರನ ಕಗ್ಲಿಪುರದಲ್ಲಿ ಎಫ್ I R ದಾಖಲು ಮಾಡಿರ್ತಾರೆ ಮತ್ತು ಅರೆಸ್ಟ್ ಕೂಡ ಮಾಡಿರ್ತಾರೆ. ಇಂಥ ಒಬ್ಬ ಅವಿವೇಕಿ ಶಾಸಕನನ್ನ ಬೇಲ್ ಮೇಲೆ ಬಿಟ್ಟದ್ದು ತುಂಬಾ ಅಗಾರಕಾತ ವಿಚಾರವಾಗಿದೆ. ಮತ್ತು ಇವನನ್ನ ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕಂತೇಳಿ ನಾವು ಕಳೆದ ಎರಡು ದಿನಗಳಿಂದ ಮಾನ್ಯ ಮುಖ್ಯಮಂತ್ರಿಗಳವರ ಹತ್ರ ಭೇಟಿಯಾಗಿದ್ದೀವಿ. ನಿನ್ನೆ ಇದೇ ವಿಚಾರವಾಗಿ ಕೃಷ್ಣ ರಸ ಗೆಸ್ಟ್ ಹೌಸ್ ಅಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಮುಂದಿನ ವಾರ ಸೋಮವಾರ ನಮ್ಗೆ ಸಮಯ ಕೊಟ್ಟಿದ್ದಾರೆ. ಮತ್ತು ಇವತ್ತು ಈ ತಾಲೂಕು ಕಚೇರಿಯ ತಹಶೀಲ್ದಾರ್ ಅವರ ಮತ್ತು ಉಪಾಧೀಕ್ಷಕರಾದಂತ ಮಾನ್ಯ ಡಿವೈಎಸ್ಪಿ ಸಾಹೇಬ್ರಿಗೂ ಮನವಿ ನೀಡುತ್ತಾ ಮೂಲಕ ರಾಜ್ಯಪಾಲರಿಗೆ ಮತ್ತು ಗೌರವಾನ್ವಿತ ಮಾನ್ಯ ಆ, ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯಜಿ ಅವರಿಗೆ ನಾವು ಇಲ್ಲಿಂದ ಮನವಿ ಮೂಲಕ ಅವ್ರಿಗೆ ರವಾನೆ ಮಾಡ್ತೀವಿ. ಈ ಒಬ್ಬ ಫೋರ್ ಟ್ವೆಂಟಿ ಮುನಿರತ್ನಂ ನಾಯ್ಡುನ ಯಾವುದೇ ಕಾರಣಕ್ಕೂ ಕಾನೂನಿನಿಂದ ತಪ್ಪಿಸಿಕೊಳ್ಳಕ್ಕೆ ಬಿಡಬಾರ್ದು ಅಂತ ಹೇಳಿ ಈ ಒಂದು ವಿಚಾರವನ್ನ ನಾವು ಆಗ್ರಹಿಸ್ತಾ ಇದೀವಿ. ಮತ್ತು ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆಗಳು ಮತ್ತು ಅಹಿಂದ ಪರ ಸಂಘಟನೆಗಳು ಏನು ಹೋರಾಟಗಳನ್ನ ಮಾಡ್ತಾ ಇದ್ದಾವೆ, ಅವ್ರಿಗೆಲ್ಲರಿಗೂ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡಿಸ್ತೀನಿ ಬಂಧುಗಳೇ. ಮತ್ತೆ ಮುಂದಿನ ದಿನಗಳಲ್ಲಿ ಇವನಿಗೆ ಯಾವ್ದು ಶಾಸಕ ಸ್ಥಾನದಿಂದ ವಜಾಗೊಳಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಬಂದಿನ ಕೂಡ ಹಮ್ಮಿಕೊಂಡ್ಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ನಾವು ತಿಳಿಪಡಿಸಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಮತ್ತೆ ಅವನು ಎಲ್ಲಾದ್ರೂ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡ್ರೆ ಮಸಿ ಬಳಿ ಇದು ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮುಖಾಂತರ ಮುನಿರತ್ನಂ ನಾಯ್ಡು ಇನ್ಮೇಲೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಬಾರ್ದು. ಮತ್ತು ವಾಣಿಜ್ಯ ಕನ್ನಡ ಚಲನಚಿತ್ರ ಮಂಡಳಿಗೂ ಕೂಡ ನಾವು ದೂರು ನೀಡ್ತಾ ಇದೀವಿ. ಅವನು ಯಾವುದೇ ರೀತಿ ಪ್ರೊಡ್ಯೂಸ್ ಮಾಡಬಾರ್ದು ಕನ್ನಡ ಚಲನಚಿತ್ರಗಳಿಗೆ ಮತ್ತು ಯಾವುದೇ ಚಲನಚಿತ್ರಗಳು ಕೂಡ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲೂ ಕೂಡ ಅವನು ಪ್ರೊಡ್ಯೂಸಿಂಗ್ ಮಾಡಬಾರ್ದು ಅಂತ ಹೇಳಿ ನಾವು ವಾಣಿಜ್ಯ ಮಂಡಳಿ ಕೂಡ ದೂರು ನೀಡಿರ್ತೀವಿ. ಮತ್ತು ಇನ್ನು ಹೆಚ್ಚಿನ ರೀತಿಯಲ್ಲಿ ಅವನಿಗೆ ಶಿಕ್ಷೆಗಳು ಒಳಪಡಿಸಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾಗಿ ಚಳವಳಿಗಳನ್ನ ಹಮ್ಮಿಕೊಳ್ಳಕ್ಕೆ ನಾವು ಬಯಸ್ತೀವಿ ಬಂಧುಗಳೇ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.